ಭಾರತವನ್ನೇ ತುಂಡರಿಸಿ ಅಧಿಕಾರ ಹಿಡ್ಕೊಂಡವರು ಇವರು.
ಮೆಚ್ಕೊಂತೀನಿ. ಹಾಗೆ ತಮಿಳುನಾಡಲ್ಲಿ ಅದು ಸುಬ್ರಹ್ಮಣ್ಯ ಭಾರತಿಯವ್ರನ್ನ ಮತ್ತೆ ತಿರುವಳ್ಳೂರವ್ರನ್ನ ಅಷ್ಟೇ ಗೌರವಪೂರ್ವಕವಾಗಿ ಕಾಣ್ತೇವೆ ಅನ್ನೋ ಮಾತನ್ನ ಹೇಳ್ತಾರೆ.
ಕಾಶ್ಮೀರದ ಕಾಶ್ಮೀರವನ್ನೇ ತುಂಡರಿಸುವ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವ್ರ ಮನಸ್ಥಿತಿ ಅರ್ಥ ಆಗುತ್ತೆ.
ಈಗಾಗಲೇ ನಮ್ಮ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ಬೆಂಗಳೂರಿನಲ್ಲಿ ತಿರುವಳ್ಳೂರವರ ಪ್ರತಿಮೆ ಮಾಡಿದ್ರು, ತಮಿಳುನಾಡಲ್ಲಿ ಸೆಲ್ವಕುಮಾರ್ ಪ್ರತಿಮೆ ಮಾಡಿದ್ರು.
ಈಗಿರುವ congress ಸಿಗೂ ಹಿಂದಿನ congress ಸಿಗೂ ಏನೂ ಸಂಬಂಧ ಇಲ್ಲ ಅನ್ನೋದು. ಮತ್ತು ಒಂದು ಪ್ರಶ್ನೆ ಕೇಳಕ್ ಬಯಸ್ತೇನೆ.
ವಿಚಾರ ಇಷ್ಟೇ, ಎರಡೂ ಒಂದೇ ಕಾರಣದ ದೃಷ್ಟಿಯಿಂದ ಮಾಡಿರ್ತಕ್ಕಂಥದ್ದು.
ಮಹಾತ್ಮ ಗಾಂಧಿ ಹೇಳಿದ್ರು, congress ಅನ್ನು ವಿಸರ್ಜಿಸಿ ಇವ್ರ ಹೆಸರನ್ನು ದುರುಪಯೋಗ ಪಡಿಸ್ಕೊಂಡು ಮೋಸ ಮಾಡ್ತಾರೆ ಜನರಿಗೆ ಅಂತ.
ಹಾಗಾಗಿ ಇವತ್ತು ಏನು ತಮಿಳು ಭಾಷಿಕರು ಇದ್ದಾರೆ, ಎಲ್ಲರೂ ಶ್ರಮಜೀವಿಗಳು.
ನಾನು ಹೇಳಿದ್ದಲ್ಲ, ಮಹಾತ್ಮ ಗಾಂಧಿ ಹೇಳಿದ್ರು, ಯಾರು ದುರುಪಯೋಗ ಪಡಿಸ್ಕೊಳ್ಬಾರ್ದು ಅಂತ.
ಅದನ್ನ ಬಿರುಬಿರಿಯಾಗಿ ಹೇಳಿದ್ರು ನೀವು.
ಗಾಂಧಿ ಸ್ಮರಣೆ ಮಾಡ್ಕೊಳ್ಬೇಕಾದ್ರೆ ಗಾಂಧಿ ಹೇಳಿದ ಮಾತನ್ನು ಪಾಲಿಸ್ಬೇಕಲ್ವಾ?
ಶ್ರಮಜೀವಿಗಳು ಅಂತಂದ್ರೆ ತೋಟದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಲಾರಿ ಕೆಲಸ ಮಾಡ್ತಕ್ಕಂಥವ್ರು, ಡ್ರೈವರ್ ಲಾರಿ ಕೆಲಸ ಮಾಡ್ತಕ್ಕಂಥವ್ರು, ಟ್ರೈನ್ ಕೆಲಸ ಮಾಡ್ತಕ್ಕಂಥವ್ರು, ಈ ರೀತಿ ಹಲವು ತನ್ನ ತನ್ನ ಕೆಲಸವನ್ನ ಮಾಡುವ ಶ್ರಮಿಕರು ಹೆಚ್ಚಿರ್ತಕ್ಕಂಥದ್ದು ತಮಿಳು ಭಾಷಿಕರು, ತಮಿಳು ಭಾಷಿಕರು.
ನಾನು ಖಾಸಗಿಯಾಗಿ ಕಾಲ್ ಲಿಸ್ಟ್ ತೆಗ್ಸಕ್ ಬರಲ್ಲ, ತನಿಖೆ ನಡೆಸ್ಬೇಕು ಸ್ವತಂತ್ರ. ಅದಕ್ಕೆ ನಾನು ಹೇಳಿದ್ದು, ಒಂದು ನ್ಯಾಯಾಂಗ ನ್ಯಾಯಾಧೀಶರ ನೇತೃತ್ವದ ತನಿಖೆ ಆಗಲಿ, ಆಗ ಅವರು ನಿರ್ದೇಶನ ಕೊಡ್ಬೋದು.
ಆದ್ರೆ ಹಿಂದೆ ತಮಿಳು ಕರ್ನಾಟಕ ರಾಜ್ಯದ ಉಪಭಾಷೆ ಇರ್ಬೋದು, ಆದ್ರೆ ಕರ್ನಾಟಕದಲ್ಲಿ ತಮಿಳು ಭಾಷೆಗೆ ಯಾವುದೇ ಕೊರತೆ ಉಂಟಾಗಿಲ್ಲ.
ಇಲ್ಲ ಸಿ ಬಿ I ತನಿಖೆ ಆಗಬೇಕು, ಆಗ ಸ್ವತಂತ್ರ ತನಿಖೆ ಆಗುತ್ತೆ. ಸರ್ಕಾರದ ಮಂತ್ರಿಗಳ ಪ್ರಭಾವನೆ ನನ್ನ ಮೇಲೆ ದೌರ್ಜನ್ಯ ಮಾಡೋಕೆ ಇರ್ಬೇಕಾದ್ರೆ, ನನ್ನ ಮೇಲೆ ಕೇಸ್ ಹಾಕ್ಸಕ್ ಇರ್ಬೇಕಾದ್ರೆ ತನಿಖೆ ಹೇಗೆ ನಿಷ್ಪಕ್ಷಪಾತ ಆಗುತ್ತೆ ಅಂತ ಭಾವಿಸ್ತೀರಿ?
ತಮಿಳು ಶಾಲೆಗಳಿದ್ದಾವೆ, ಅದು ರಾಜ್ಯದ ಅಂತ ಎಲ್ಲನೂ ತಮಿಳು ಹೆಚ್ಚಿದ್ದಾರೆ, ಅಲ್ಲಿ ತಮಿಳು ಶಾಲೆಗಳು ಇದ್ದಾವೆ. ಹಾಗಾಗಿ ಒಂದು ನೋವನ್ನ ಅವರು ತೋರ್ಕೊಂಡಿದ್ದು ಸರಿ ಇದೆ ಅವರವರು.
ಇಲ್ಲಿ
ಯಾವುದು ಅಂತ ಹೇಳಿದ್ರೆ, ಸಣ್ಣ ಪುಟ್ಟ ಸಮುದಾಯಗಳಿಗೆ ತುಂಬಾ ಆದ್ಯತೆಯನ್ನು ಕೊಟ್ಟು ಅವರಿಗೊಂದು ಕಟ್ಟಡ ನಿವೇಶನ ಅಂತ ಸಿಕ್ಕಿದೆ.
ಯಾವ ಯೋಧ ಯೋಧರು ಅವರು ಸಾವು ಅದು ಸಹಿಸ್ಕೊಳಕ್ಕಾಗಲ್ಲ.
ನಾನು ಯಾರ ಹೆಸರು ಹೇಳಲ್ಲ, ಯಾರ ಬಗ್ಗೆನೂ ದೂರಲ್ಲ.
ಭಾರತ್ ಮಾತೆ ವೀರಪುತ್ರರನ್ನ ಕಳ್ಕೊಂಡಿದೆ.
ಹಿಂದೆ ಇಲ್ಲಿ ಜನಪ್ರತಿನಿಧಿಗಳಾಗಿ ತುಂಬಾ ಜನ ತುಂಬಾ ವರ್ಷಗಳ ಕಾಲ, ತುಂಬಾ ಅವಧಿಗಳ ಕಾಲ ಇದ್ರು.
ಅವರ ಆತ್ಮಕ್ಕೆ ಸದ್ಗತಿ ದೊರಕೇ ದೊರಕಿರುತ್ತೆ. ಅವ್ರ ಕುಟುಂಬಕ್ಕೆ ನೋವನ್ನ ಭರಿಸ್ತಕ್ಕಂಥ ಶಕ್ತಿಯನ್ನು ದಯಪಾಲಿಸಲಿ.
ಆಗ ಯಾಕೆ ನಮ್ಮ ಸಮಾಜವನ್ನು ಗುರುತಿಸಿದ್ರು, ನಿವೇಶನ ಕೊಟ್ಟಿದ್ರು ನನಗೆ ಗೊತ್ತಿಲ್ಲ.
ನಾವು ಕೂಡ ಆ ಕುಟುಂಬದ ನೋವಿನ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಆ ವೀರರ ಶೂರರ ಸಂಸ್ಕೃತಿ ಆ ಯೋಧರ ಯಶೋಗಾಥೆಯ ಮೂಲಕ ನಮಗೆ ನಮ್ಮ ನಮ್ಮಲ್ಲಿ ಬೆಳೆದು ಬಂದಿದೆ.
ನನಗೆ ಸಿಕ್ಕಿರ್ತಕ್ಕಂಥದ್ದು ಮೊದಲನೇ ಅವಕಾಶ, ನನಗೆ ಮೊದಲನೇ ಅವಕಾಶ. ನಾನು ಒಂದು ಕರೆದು ಕೊಡ್ತೇನೆ, ನನಗೆ ಸಿಕ್ಕಿರುವ ಮೊದಲ ಅವಕಾಶವನ್ನೇ ಏನು ರೆವೆನ್ಯೂ ಸಮಾಜದವರು ಫಿಕ್ಸ್ ಮಾಡಿದ್ರು, ಆ ಜಾಗ ಕಾನೂನಾತ್ಮಕವಾಗಿದ್ರೆ ಎಷ್ಟೇ ಕಷ್ಟ ಆದ್ರೂ ಆ ಜಾಗನ ನಿಮಗೆ ಮಂಜೂರು ಮಾಡಿಸಿ ಕೊಟ್ಟೇ ಕೊಡ್ತೇವೆ.
ರೈತ ಮತ್ತು ಸೈನಿಕ ನಮ್ಮ ದೇಶದ ಎರಡು ಕಣ್ಣಿದ್ದಂತೆ. ರೈತನಿಗೆ ಸಂಕಷ್ಟ ಬಂದ್ರೆ ದುರ್ಭಿಕ್ಷೆ, ಯೋಧರು ಸಂಕಷ್ಟಕ್ಕೊಳಗಾದ್ರೆ ಅರಾಜಕತೆ.
ಅದಕ್ಕೆ ನಾನು ಮತ್ತೆ ಭೋಗೇಗೌಡರು ಖಂಡಿತ ಸಾಥ್ ಕೊಟ್ಟು ಮಾಡ್ತೇವೆ, ಗಾಯತ್ರಮ್ಮ ಇದ್ದಾರೆ, ಎಲ್ಲರೂ ಸೇರಿ ಮಾಡ್ತೇವೆ ಅನ್ನೋ ಮಾತನ್ನ ಕರಾಖಂಡಿತವಾಗಿ ಹೇಳ್ತೇವೆ.
ಹಾಗಾಗಿ ಯೋಧರು ಸುರಕ್ಷಿತವಾಗಿರ್ಬೇಕು, ಆಗ ಮಾತ್ರ ದೇಶ ಸುರಕ್ಷಿತವಾಗಿರುತ್ತೆ.
ಈಗ ನಾನು ಸಿಕ್ಕಂತ ಮೊದಲ ಅವಕಾಶದಲ್ಲಿ.